ಹಾಯ್ ಎಲ್ಲರಿಗೂ ನಮಸ್ಕಾರ. ಮೊನ್ನೆ ಹೊಸದಾಗಿ ಮೂರು ಹುಡುಗರು ಬಂದಿದ್ರು. ಸೊ ಅವರು ಏನು ಕಲ್ತಾರೆ ಏನು ಅಂತ ಅವ್ರು ಹೇಳ್ತಾರೆ. ನಾ ಏನು ಕಲ್ಸಿದ್ದೀನಿ ಅದ್ರಲ್ಲಿ ಅಂತ ಬರ್ರಿ ನೋಡೋಣ. ಅವ್ರಿಗೆ ಏನು ಇಂಪ್ರೂವ್ ಆಗಿ ಅಂದ್ರೆ ಇಂಪ್ರೂವ್ ಅಂದ್ರೆ ಅವ್ರಿಗೆ ಚಲೋ ಅನ್ಸತೈತೋ ಇಲ್ಲೋ ಅಂತಂದು ಕೇಳೋಣ ಬರ್ರಿ. ಹಾಯ್.
ಹಾಯ್.
ಹ್ಞೂ ನಿಮ್ಗೆ ಏನು ಶ್ರಾವಣಿ ನನ್ನ ಬಗ್ಗೆ ಏನು ಹೇಳ, ಏನು ಅನ್ಸೈತೆ ನಿಂಗೆ?
ನೀವು ಚಲೋ ಕಲಿಸ್ತೀರಿ, ಅಭ್ಯಾಸ ಚಂದ ಹೇಳ್ತೀರಿ, ಲೆಕ್ಕ ಹೆಂಗೆ ಮಾಡೋದು ಅದು ತಿಳಿಸ್ಕೊಡ್ತೀರಿ. ಆಮೇಲೆ ಮತ್ತು ಮತ್ತೇನ್ರ ಅಕ್ಷರದ ಉಂಡ ಬೇಕಾದ್ರೆ ಒಂದು ಪೇಜ್ ಬರ ಬರಿ ಅಂತೀರಿ, ಅಕ್ಷರದ ಉಂಡ.
ಅಲ್ಲ, ನೀ ಬಂದಂಗೆ ಏನೇನು ಕಲ್ತಿ ಸ್ವಲ್ಪ?
ಲೆಕ್ಕ ಮಾಡೋದು ಕಲ್ತೇನಿ, ಆಮೇಲೆ ಮಗ್ಗಿ ಅನ್ನೋದು ಕಲ್ತೆ,
ಮತ್ತು
ಮತ್ತು ನೀಟಾಗಿ ಶುದ್ಧಾರ ಬರೆಯೋದು ಕಲ್ತೆ.
ಕಲ್ತಿ ಒಟ್ಟು ಕಲಿಯಾಕತ್ತಿ, ಎಲ್ಲ ಚಲೋ ಅನ್ಸತೈತಿ. ಅಂದ್ರೆ ನಾನು ಭಾಳ ಸ್ಟ್ರಿಕ್ಟ್ ಅದ ಅನ್ನಿಸ್ತತೆ ನಾ? ಹಾಗೇನಿಲ್ಲ. ನೀ ನಂಗೆ ಏನು ಕಲ್ತೀಯವ್ವ ಬಂದಂಗಿಂದ, ಏನು ಚಲೋ ಅನ್ಸೈತಿ?
tuition ಚಲೋ ಅನ್ನಿಸ್ತಾಳಕ್ಕ, ಅಭ್ಯಾಸ ಚಲೋ ಅನ್ನಿಸ್ತಾಳಕ್ಕ.
ಹಾಂ ಹಾಂ ಅಕ್ಕ ನಾ ಅಳಿಸ್ತೀನಿ. ಅಲ್ಲ, ನೀ ಏನೇನು ಕಲ್ತಿ ಹೇಳ, ಇಲ್ಲಿ ಬಂದಂಗಿಂದ ಏನು ಕಲ್ತಿ, ಈಗ ಕಲಿಯಾತಿಲ್ಲ ಏನೇನು ಕಲಿಯಾತಿ ಹೇಳ.
ಅ ಆ ಇ ಕಲಿಯತೇನಿ, ಎ ಬಿ ಸಿ ಡಿ ಕಲಿಯತೇನಿ, ಸ್ಮಾಲ್ ಲೆಟರ್ ಕಲಿಯತೇನಿ, ಲೆಕ್ಕ ಕಲಿಯತೇನಿ.
ಹ್ಞೂ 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 ಲೆಕ್ಕ ಆಕಿಗೆ ಇಲ್ಲಿ ನೋಡ್ರಿ, ಇಲ್ಲಿ ಆಕಿ ಈಗ ಒಂದು ಪಾಸಕ್ಕೆ ಎರಡು ಲೆಕ್ಕ ಬರ್ತಿರಕ್ಕಿಲ್ಲ. ಸೊ ಆಕಿಗೆ ಲೆಕ್ಕ ಮಾಡೋದು ಕಲ್ಸಿದೆ, ಲೆಕ್ಕ ಮಾಡ್ತಾಳೆ ಈಗ. ಮತ್ತು small A B C D ಬರ್ತಿರಕ್ಕಿಲ್ಲ, ಅವನು ಕಲ್ಸಿದೆ, ಈಗ ನೋಡ್ಲಂಗೆಲ್ಲ ಬರೀತಾಳ. ಆಮೇಲೆ ಮತ್ತು ಮಗ್ಗಿ ಬರೀ ಎರಡರ ತನಕ ಅಷ್ಟೇ ಬರ್ತಿದ್ವು, ಈಗ ಐದರ ತನಕ ಬರ್ತಾವು. ಹೌದು ಶ್ರಾವಣಿ, ಐದರ ತನಕ ಬರ್ತಾವು?
ಹಾಂ ಅಕ್ಕ.
ಹಾಂ ಎಸ್, ಈಗ ಐದರ ತನಕ ಕಲ್ತಾಳ, ಐದರ ತನ ಅಂತನ ಅಂತಾಳ ಪರ್ಫೆಕ್ಟಾಗಿ. ಆಮೇಲೆ ಈಕಿ ಇನ್ನೊಬ್ಬಾಕಿ ದೊಡ್ಡಕ್ಕಿದಾಳ, ಈಕಿ ನೋಡ್ರಿ, ಈಕಿ ಶ್ರಾವಣಿ. ಆಕಿ ಆಕಿಗೆ ಏನಪ್ಪ ಅಂದ್ ಆಕಿಗೂ ಅಷ್ಟು ಎಲ್ಲಿ ತನಕ ಬರ್ತಿದ್ವು ಶ್ರಾವಣಿ ನಿಂಗೆ? ಆಕಿಗೆ ಹನ್ನೆರಡರ ತನಕ ಹನ್ ಬರ್ತಿದ್ವಿ ರೀ.
ಹನ್ನೆರಡು ಹನ್ನೆರಡರ ತನಕ.
ಮತ್ತು ಆಕಿ ಈಗ ಹದಿಮೂರು, ಹದಿನಾಲ್ಕು, ಹದಿನೈದರ ತನಕ ಮಗಿ ಕಲ್ಕೊಂಬಂದಾಳ ಈಗ. ಮತ್ತು ಇನ್ನು ಇಪ್ಪತ್ತರ ತನಕ ಕಲಿಸ್ಬೇಕು ನಾನು. ಆಮೇಲೆ ಈಕಿ ಯಾರಕ್ಕಿ ತನುಶ್ರೀ.
ತನುಶ್ರೀ.
ಹಾಯ್ ಹಾಯ್, ಅಲ್ಲಿ ಹಿಂದೆ ಕುಂತ್ಬಿಟ್ಟಾಳ ಆಕಿ, ಅದಕ್ಕೆ ಏನೂ ಕಾಣಿಸೋಲ್ಲು. ಸೊ ಆಕಿ ಈಗ ಎಲ್ಲಿ ತನಕ ಬರ್ತಿದ್ವು ಮಗ್ಗಿ?
ಯಾ ನಾಲ್ಕರ ಮಟ್ಟ ಬರ್ತಿದ್ವು ಅಕ್ಕ, ಈಗ ಮತ್ತ ಆರರ ಮಟ್ಟ
ಏನೇನು ಕಲ್ತೀನಿ?
ಲೆಕ್ಕ ಕಲ್ತೇನಿ, ಸ್ಮಾಲ್ ಲೆಟ್ರ್ ಇದ ಎ ಬಿ ಸಿ ಡಿ ಕಲ್ತೇನಿ, ಲೆಕ್ಕ ಕಲ್ತೇನಿ, ಮಗ್ಗಿ ಕಲ್ತೇನಿ.
ಹಾಂ ಹಾಂ ಓಕೆ. ಆಕಿಗೆ ಲೆಕ್ಕ ಅಂದ್ರೆ ಅಷ್ಟು ಕೈಲ ತಗೊಂಡು ಹೆಂಗೆ ಇಡೋದು, ಹೆಂಗೆ ತಗೊಳ್ಳೋದು, ಹೆಂಗೆ ಬಾಜುಕ್ ಹೆಂಗೆ ಇಡ್ಬೇಕು ಅದು ಗೊತ್ತಿರಲಿಲ್ಲ, ಅದನ್ನ ತಿಳಿಸ್ಕೊಟ್ಟೆ. ಅದಕ್ಕೆ ಪರ್ಫೆಕ್ಟ್ ಮಾಡತ್ತಾಳ. ಮತ್ತು ಮಗ್ಗಿ ಈಗ ಎಷ್ಟದ್ ಹೇಳಿದ, ಈಗ ಎಷ್ಟದ್ ಹೇಳಕ್ ಕಲಿಯಾಕತ್ತಿ?
ನಾಲ್ಕು
ನಾಲ್ಕದ್ ಕಲಿಯಾಕತ್ತಿ? ಆ ಆರದ್ ಆರದ್ ಕಲ್ತಿ ಬರ್ತೈತಿ ಪರ್ಫೆಕ್ಟಾಗಿ.
ಇಲ್ಲ, ಆರು ಏಳು ಏಳು ಕಲಿಬೇಕು. ಹಾಂ ಹಾಂ.
ಓಕೆ, ಈಗ ಏಳ್ರ ಮಗ್ಗಿ ಕಲಿಯಾತಾಳ ಆಕಿ. ಈಗ ಈಕಿ ಆಕಿಗೊಂದು ಇಪ್ಪತ್ತರ ತನಕ ಮತ್ತೆ ಮಗ್ಗಿ ಕಲಿಸ್ಬೇಕು. ಸೊ ಈಗ ಆಕಿ ಬರೇ ನಾಲ್ಕರ ತನಕ ಅಷ್ಟೇ ಬರ್ತಿದ್ವು. ಸೊ ಈಗ ಏಳ್ರ ತನಕ ಹೇಳ್ತಾಳ ಪರ್ಫೆಕ್ಟಾಗಿ. ಆಮೇಲೆ ಮತ್ತು ಈಗ ಎಲ್ಲ ಸ್ವಲ್ಪ ಪರವಾಗಿಲ್ಲ, ಎಲ್ಲ ಇಂಪ್ರೂವ್ ಆಗತ್ತಾರ. ನೋಡು ಮರಿ ಅವರು ಹೆಂಗೆ ಅನ್ಸತ್ತಿದವ ಮತ್ತು?
ಮತ್ತೇನಿಲ್ಲ.
ಮತ್ತೇನಿಲ್ಲ, ಅಷ್ಟನಾ? ಹಾಂ, ಅಪೂರ್ವ ವರ್ಡ್ಸ್ ಕಲ್ಕೊಂಬಂದಿ?
ಐದು ಕಲ್ಕೊಂಬಂದಿ.
ಐದು ಕಲ್ಕೊಂಬಂದಿ?
ಬರ್ತಾವ ಬರ್ತಾವ, ಒಂದೊಂದು ಸತಿ ತಪ್ತಾವ, ಒಂದೊಂದು ಸತಿ ಬರ್ತಾವ.
ಹಾಂ ಹಾಂ, ಐದು ಐದು ಅಷ್ಟು ಕಲ್ಕೊಂಬಂದಿ. ಹಾಂ, ಓಕೆ, ಮತ್ತೆ ಕಲಿಬೇಕಾತಾ? ಹ್ಞೂ, ನೀನು ನೀನು ವೈಷ್ಣವಿ ಆ ಬಿಗ್ ಸ್ಮಾಲ್ ಅವೆಲ್ಲ ಕಲ್ಕೊಂಬಂದಿರಿ?
ಕಲ್ಕೊಂಬಂದೆ. ಅಕ್ಕ.
ನೀನು ಆಟ ಆಡಕ್ಕೆ ಎಲ್ಲಿ ಹೋಗಿಲ್ಲಲ್ಲ ಇವತ್ತು?
ನಾ ಕಲ್ ಇಲ್ಲಕ್ಕ.
ನಿಜ?
ಅಕ್ಕ, ಎಲ್ಲ ಕಲಿತೇನಕ್ಕ.
ಸಂಕೇತ್?
ಐದು ಬರೆದು ತೋರಿಸೆ, ಮತ್ತೆ ಐದು ಬರದಕ್ಕ ಎಲ್ಲ ಪೂರ ಬರಿತೇನಕ್ಕ.
ಹಾಂ, ಓಕೆ ಅಪ್ಪ. ಹಾಂ, ಸರಿ.
ನಾನು ಅಷ್ಟೇ.
ನೀನು ಯಾ ಎಷ್ಟದಾವು? ಹತ್ತದಾವು?
ಅಕ್ಕ, ಇಲ್ಲಿ ಮಠ ಕಲಿತೇನಕ್ಕ, ಮತ್ತೆ ಬರೆದು ತೋರಿಸಿ ಮತ್ತೆ ಐದು ಕಲಿತೇನೆ.
ಹ್ಞೂ, ಹಾಂ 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 ಹಾಂ, ಓಕೆ. ನೀನವ ಏನು ನಿಂಗೆ ನಾ ಇದು ಹ್ಞೂ ಏನದು ಏನೋ ಬರೆಯಕ್ಕೆ ಹೇಳಿದ್ನಲ್ಲ?
ಇದಕ್ಕ ಇಂದ ಇಂದ.
ಹಾಂ, ಆಯಿ ಬರ್ತಾವೆಲ್ಲ ಇಂಗ್ಲೀಷ್ನಾಗ? ಓಕೆ, ನಿನಗೆ ಬರ್ತಾವ ಆಯಿ? ನಿನಗೆ ಎಲ್ಲರಿಗೂ ಬರ್ತಾವು?
ಅಕ್ಕ.
ಹಾಂ, ಓಕೆ, ಅದನ್ನು ಕಲೀರಿ. ಆಮೇಲೆ ಹಿಂಗೆ ಶ್ರಾವಣಿಗೆ ಅದು ಸಣ್ಣಕ್ಕೆದಾಳ ಆಕೆಗೆ ಕಗನೇ ಕಲಿಸ್ಬೇಕು, ನಿನಗೂ ಅದ ಕಲಿಸ್ಬೇಕಲ್ಲ. ಆಮೇಲೆ ಲೆಕ್ಕ ಡಬಲ್ ಅಂಕಿ ನಾವು ಕಲಿಸ್ತೀನಿ ನಿನಗೆ. ಹ್ಞೂ, ಕೈಲಾ ತೊಗೊಂಡು ಹೆಂಗೆ ಮಾಡೋದು ಏನು ಅಂತಂದು ಅವನು ಕಲಿಬೇಕು. ಈಗ ಓಕೆ, ಬಾಯ್ ಹೇಳ್ರಿ ಎಲ್ಲರೂ.
ಬಾಯ್.
ಬಾಯ್ ಎಲ್ಲರಿಗೂ. ನಮ್ಮ ಬಾಯ್.